Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು ನೋಡ್ರಿ. ಹಲಸಂದಿ ಕಾಳು ಮತ್ತು ಹಲಸಂದಿ ಕಾಳು ಕಟ್ಟಿನ ಸಾಂಬಾರನ್ನ ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದಲ್ಲ, ಯಾರೆಲ್ಲ ಕಾಳು ಪಲ್ಯ ಇಷ್ಟಪಡಲ್ಲ ಅಂತಿರ್ತಾರ ನೋಡ್ರಿ, ಅವರು ಕೂಡ ಈ ಥರ ಮಾಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು ಕಪ್ ಆಗಷ್ಟ ಹಲಸಂದಿ ಕಾಳನ್ನ ತೊಗೊಂಡಿದ್ದೆ. ಆ ಕಾಳಿಗೆ ನೀಟಾಗಿ ಒಂದರಿಂದ ಎರಡು ಸಲ ವಾಶ್ ಮಾಡಿಬಿಟ್ಟು ಒಂದು ಕಪ್ ಹಲಸಂದಿ ಕಾಳಿಗೆ ನಾನಿಲ್ಲಿ ಎರಡು ಕಪ್ ನೀರು ಹಾಕ್ಕೊಳತ್ತೀನಿ ನೋಡಿರಿ. ನೀವು ಎರಡೂವರೆ ಕಪ್ ಆದರೂ ಹಾಕ್ಕೋಬೋದು, ಯಾಕಂದ್ರೆ ಸಾಂಬಾರಿಗೆ ಕಟ್ ತೊಗೊಳೋದ್ರಿಂದ ನೀವು ಒಂದು ಅರ್ಧ ಕಪ್ಪ ಹೆಚ್ಚಿಗೆನ ಹಾಕ್ಕೋಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ ಹೆಚ್ಚಿಗೆನ ಹಾಕಿದ್ದೀನಿ. ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಮೂರಿಂದ ನಾಲ್ಕು ವಿಸಿಲ್ ಆಗ್ಬೇಕು ನೋಡ್ರಿ. ಇದು ಅಂದ್ರೆ ಚೆನ್ನಾಗಿ ಕಾಳು ಕುದ್ದಿರುತ್ತೆ. ಮೂರಿಂದ ನಾಲ್ಕು ವಿಸಿಲ್ ಆದ ತಕ್ಷಣ ಈ ಥರ ಕಾಳು ಕುದ್ದು ಮತ್ತು ಸಾರಿಗೂ ನೋಡ್ತಾ ಇರ್ಬೋದಲ್ಲ ಯಾವ ಥರ ಕಟ್ಟು ಬಂದಿದೆ ಅಂತ ನೋಡ್ತಾ ಇರ್ಬೋದಲ್ಲ. ಕಾಳು ಈ ಥರ ಕುದ್ದಿರ್ಬೇಕು ನೋಡ್ರಿ. ಕಾಳು ಕುದ್ದಾದ್ಮೇಲೆ ನಾನಿಲ್ಲಿ ಒಂದು ಬಾಣಲಿಗೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕ್ಕೊಂಡು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಸಾಸಿವೆ ಮತ್ತು ಹಾಫ್ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ಕೊಂಡು ಚಟಪಟ ಅಂದಮೇಲೆ ಈ ಐದರಿಂದ ಆರು ಕರಿಬೇವು ಹೆಸಳನ್ನ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈರುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು ನೋಡ್ರಿ. ಹಾಕ್ಕೊಂಡಾದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈರುಳ್ಳಿ ಮತ್ತು ಟೊಮೆಟೊ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಪಲ್ಯ ಟೇಸ್ಟಿಯಾಗಿ ಬರುತ್ತೆ ನೋಡ್ರಿ. ನೀವು ರುಚಿಗೆ ನೀವು ಹೆಚ್ಚಿಗೆ ಖಾರ ತಿನ್ನೋರಾದ್ರೆ ಸ್ವಲ್ಪ ಹೆಚ್ಚಿಗೆ, ಇಲ್ಲ ಕಡಿಮೆ ಬೇಕಂದ್ರೆ ಒಂದು ಟೇಬಲ್ ಸ್ಪೂನ್ ಆಗಷ್ಟು ಅಷ್ಟೇ ಹಾಕ್ಕೋಬೋದು ನೋಡಿರಿ. ನಾನಿಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಆಗಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದಾದಮೇಲೆ ನಾನು ಇಲ್ಲೇನು ಕಾಳು ಕುದಿಸಿಟ್ಟಿದ್ನಲ್ಲ ಆ ಕಾಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ತಾ ಇರ್ಬೋದಲ್ಲ, ಮಿಕ್ಸ್ ಆದಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನ ಸೇರಿಸ್ಕೋಬೇಕು ನೋಡ್ರಿ.
ನೀವು ಟೊಮೆಟೊ ಹಾಕಿರಲ್ಲ, ಟೊಮೆಟೊ ಹಾಕಿದ್ರ ಸಂಬಂಧ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಇಲ್ಲ ಅದಕ್ಕಿಂತ ಕಡಿಮೆ ಒಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಹಾಕ್ಕೋಬೋದು ನೋಡಿರಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆ ಎಲ್ಲ ಆದಮೇಲೆ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಬೇಯಿಸ್ಕೊಂಡ್ರೆ ಅಲಸಂದಿ ಕಾಳು ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಭಾಳ ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ನೋಡ್ತಾ ಇರ್ಬೋದಲ್ಲ, ಇದು ರೊಟ್ಟಿ ಮತ್ತು ಚಪಾತಿಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ನೋಡಿರಿ. ಯಾರ್ಯಾರು ಕಾಳು ಇಷ್ಟಪಡಲ್ಲ ಅನ್ನೋರು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವುದೇ ಥರನಾಗಿ ಇಲ್ಲಿ ಪಲ್ಯಕ್ಕೆ ಮಸಾಲೆನ ಹಾಕಿಲ್ಲ ಮತ್ತು ಪಲ್ಯಕ್ಕೆ ಸಾಂಬಾರಿಗೆ ನಾನಿಲ್ಲಿ ಅದೇ ಥರನಾಗಿ ಸಾಂಬಾರನ್ನ ಮಾಡೋದನ್ನ ಹೇಳ್ತಾ ಇದ್ದೀನಿ ನೋಡಿರಿ. ಕಟ್ಟಿನ ಸಾರು ಒಂಥರ ಹೆಲ್ದಿ ಅಂತಲೇ ಹೇಳ್ಬೋದು ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಕಾಳು ಕುದಿಸಿದ್ದ ಕಟ್ಟನ್ನ ಎತ್ತಿಟ್ಟಿದ್ದೀನಿ ನೋಡಿರಿ. ಅದರೊಳಗೆ ನಾನು ಸ್ವಲ್ಪ ಕಾಳನ್ನು ಬಿಟ್ಟಿದ್ದೀನಿ. ಕಾಳು ಬಿಟ್ಟಾದಮೇಲೆ ಈ ಥರ ಕೈಲೇ ಸ್ಮ್ಯಾಶ್ ಮಾಡಿಕೊಂಡು ಕಾಳಿನ ಸಿಪ್ಪೆ ಏನಿರುತ್ತಲ್ರಿ ಅದನ್ನು ತೆಗಿಬೇಕು ನೋಡಿರಿ. ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಸ್ವಲ್ಪ ಅಲಸಂದಿ ಕಾಳನ್ನ ಹಾಕಿ ಸಾಂಬಾರಿನಲ್ಲಿ ಈ ಥರ ಸ್ಮ್ಯಾಶ್ ಮಾಡಿ ಸ್ವಲ್ಪ ಸಿಪ್ಪೆ ತೆಗೆದು ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ತಿಕ್ಕಾಗಿ ಬರುತ್ತೆ ಮತ್ತು ಟೇಸ್ಟಿಯಾಗೂ ಬರುತ್ತೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ ಸಿಪ್ಪೆ ಯಾವ ಥರ ಬರ್ತಿದೆ ಅಂತ. ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡು ಸಾಂಬಾರು ಮಾಡೋಕ್ಕೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟಷ್ಟೇ ಆಯಿಲ್ನ ಹಾಕ್ತಾಯಿದ್ದೀನಿ. ಇದು ಕಟ್ಟಿನ ಸಾರಲ್ಲ, ಎಣ್ಣೆ ಜಾಸ್ತಿ ಆದರೆ ಚೆನ್ನಾಗಾಗಲ್ಲ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ಕೊಂಡು ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸುಲಿದು ತೊಗೊಂಡಿದ್ದೆ ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಬೆಳ್ಳುಳ್ಳಿ ಗೋಲ್ಡನ್ ಬ್ರೌನ್ ಕಲರ್ ಬರುವ ಆಗ ನಾನಿಲ್ಲಿ ಕಟ್ನ ಹಾಕ್ತಾಯಿದ್ದೀನಿ ನೋಡಿರಿ. ನೀವು ಅಚ್ಕಾರದ ಪುಡಿ ಅರ್ಶಿಣ ಪುಡಿ ನೀವು ಎಣ್ಣೆಲ್ಲೇ ಹಾಕ್ಬೋದು. ಅಚ್ಕಾರದ ಪುಡಿ ಹಾಕೋದ್ರಿಂದ ಮೇಲೆ ಎಣ್ಣೆ ಖಾರ ಖಾರ ತೇಲುತ್ತೆ, ಹಾಗಾಗಿ ಕಟ್ಟಿನ ಸಾರಿಗೆ ಅದು ಕರೆಕ್ಟ್ ಹೊಂದಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕಟ್ಟು ಹಾಕಿದ ಮೇಲೆ ಖಾರ ಮತ್ತು ಅರಿಶಿಣ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಎಣ್ಣೆಯಲ್ಲಿ ಖಾರ ಹಾಕೋದ್ರಿಂದ ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, ಬಟ್ ಕಟ್ಟಿನ ಸಾರಿಗೆ ಆ ಥರ ಆದ್ರೆ ಸರಿ ಅನಿಸೋದಿಲ್ಲ ಅನ್ನೋಕ್ಕೋಸ್ಕರ ಕಟ್ಟು ಹಾಕಿದ ಮೇಲೆ ಇದನ್ನು ಹಾಕಾತೀನಿ ನೋಡಿರಿ. ನಾನಿಲ್ಲಿ ಅರಿಶಿನ ಮತ್ತು ಅಚ್ಕಾರದ ಪುಡಿ ಆದಮೇಲೆ ನಾನಿಲ್ಲಿ ಸ್ವಲ್ಪ ನಾನು ಈ ಹುಳಿನ ಕಟ್ಟಿನಲ್ಲೇ ಹಿಂಡ್ಕೊಂಡಿದ್ದೆ ನೋಡಿರಿ. ಅದಕ್ಕಾಗಿ ಸ್ವಲ್ಪ ಬೆಲ್ಲನ ಹಾಕ್ಕೊಂಡೆ ನಾನು.
ನೀವು ಹುಳಿ ಹಾಕಿರ್ತೀರಲ್ಲ, ನಾನು ಕಟ್ನ್ಯಾಗ ಹುಳಿ ಹಿಂಡಿದ್ದೆ, ಅದ್ರಗೋಸ್ಕರ ಸ್ವಲ್ಪ ಬೆಲ್ಲನ ಹಾಕ್ಬೇಕು ನೋಡಿರಿ. ಯಾವುದೇ ಥರನಾಗಿ ಸಾಂಬಾರಿಗೆ ಮಸಾಲೆನ ಯೂಸ್ ಮಾಡಿಲ್ಲ ನಾನು. ನೀವು ಕೂಡ ಇದೇ ಥರನಾಗಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ಪಲ್ಯಕ್ಕೆ ಸಾಂಬಾರಿಗೆ ಯಾವುದೇ ಥರನಾಗಿ ಮಸಾಲೆ ಹಾಕೋ ಅವಶ್ಯಕತೆ ಇರೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.